ದೇವರು ಸರ್. ನಾವೆಲ್ಲಿ ನಂಬಿಕೆ ಇಟ್ಕೊಂಡು ನೋಡ್ತೀವೋ ಅಲ್ಲಿ ನಮಗೆ ದೇವರು ಕಾಣಿಸ್ತಾನೆ ಸರ್. ನಾವು ಅದನ್ನು ತೋರ್ಸೋದಕ್ಕಾಗಲ್ಲ, ಗಾಳಿನೇ ಹಿಡೀರಿ ಅಂತ ಹೇಳೋದಕ್ಕೂ ಆಗಲ್ಲ. ಅದೇ ಥರ ನಮ್ಗೆ ಹಸುವಾಗ್ತಿದೆ ಅಂತ ನಾವು ಬಾಯಲ್ಲಿ ಹೇಳ್ಬೋದಷ್ಟೇ, ಅದನ್ನು ತೋರ್ಸೋದಕ್ಕಾಗಲ್ಲ. ಅಲ್ಲೇ ದೇವರಿದ್ದಾನೆ, ಅದನ್ನೇ ನಾವು ತಿಳ್ಕೊಳ್ಳೋರಿಗೆ ಏನೂ ಬೇಕಾಗಿಲ್ಲ ಸರ್, ಅವ್ರಿಗೆ ಅರ್ಥ ಆಗುತ್ತೆ. ಎಂತೆಂಥ ಕ್ರಿಟಿಕಲ್ ಸಿಚುಯೇಷನಲ್ಲಿ ದೇವರು ನಮ್ಮ ನನಗೂ ಅಷ್ಟೇ, ನಾನು ಝೀರೋಯಿಂದ ಬಂದಿರೋದು ಸರ್. ಇವತ್ತು ನಾನು ಒನ್ ಮ್ಯಾನ್ ಆರ್ಮಿ ಥರ. ಇವತ್ತು ನಾನು ಏನಾದರೂ ಈ ಸ್ಟೇಜಲ್ಲಿ ಇದ್ದೀನಿ ಅಂದರೆ ದೈವ ಬಲನೇ ಸರ್. ಗುರು ರಾಯರ ಆಶೀರ್ವಾದನೂ ತುಂಬ ಇದೆ. ನಾನು ಇಲ್ಲಿ ಫಸ್ಟ್ ಟೈಮ್ ಬರ್ತಾ ಇರೋದು, ಬಟ್ ನಾನು ಮಂತ್ರಾಲಯಕ್ಕೆ ಹೋಗ್ತೀನಿ ಸರ್. ತುಂಬ ನಂಬಿಕೆ ಇದೆ, ಈಗ ಅಲ್ಲಿಗೆ ಹೋಗೋಕ್ಕಾಗಲ್ಲ ಅಂತ ಇಲ್ಲಿಗೆ ಬರ್ತಾಯಿದ್ದೀನಿ ಸರ್.
ಅಂದರೆ ಸುಮಾರು ಜನ ಅದೇ ಹೇಳ್ತಾರೆ, ಈಗ ಮಂತ್ರಾಲಯಕ್ಕೆ ಹೋಗೋಕೆ ಆಗದಿರೋರೆಲ್ಲ ಇಲ್ಲಿ ಬರೋವಂಥ ಒಂದು ಒಳ್ಳೆ ಜಾಗ ಸಿಕ್ಕಿದೆ ಅಂತೇಳಿ.
ಖಂಡಿತ ಸರ್, ನಮ್ಮ ನಂಬಿಕೆನೇ ಸರ್. ನಾನು ಹೇಳಿದ್ನಲ್ಲ, ದೇವ್ರಿದಾನ ಇಲ್ವಾ ಅಂತ ವಿತಂಡವಾದ ಮಾಡೋರ ಜೊತೆ ನಾವು ಗೆಲ್ಲೋದಕ್ಕಾಗಲ್ಲ. ಯಾರು ನಂಬಿಕೆಯಿಂದ ಕಾಣ್ತಾರೋ ದೇವರು ಅವ್ರಿಗೆ ಯಾವ ರೂಪದಲ್ಲಾದರೂ ಕಾಣಿಸ್ತಾನೆ. ಅದು ಆ ರಾಯ ರೂಪದಲ್ಲೇ ಅಂತಲ್ಲ, ಯಾವ ರೂಪದಲ್ಲಾದ್ರೂ ನೋಡಿ ಅದು ರೋಮಾಂಚನ ಆಗ್ತಿದೆ. ಅವ್ರ ಹೆಸರು ಹೇಳಿದ್ರೇ ಒಂಥರ ದೇಹದಲ್ಲಿ ಒಂದು ವೈಬ್ರೇಷನ್ನು, ಒಂದು ಪಾಸಿಟಿವ್ ಎನರ್ಜಿ ಬರ್ತಿದೆ ಸರ್. ನಂಗೆ ಹೇಳೋಕ್ಕಾಗ್ತಿಲ್ಲ. ಇಲ್ಲೂ ಎಷ್ಟು ಒಂಥರ ಸಮಾಧಾನ ಆಗ್ತಿದೆ ಅಂದರೆ, ಬರಬೇಕಾದ್ರೂ ತುಂಬ ಏನೋ ಫ್ರಸ್ಟ್ರೇಷನ್ಲೇ ಬಂದೆ, ಸಮಸ್ಯೆಗಳ ಸರಮಾಲೆ, ಹೇಗಪ್ಪ ದೇವ್ರೆ ಅಂತ. ಇಲ್ಲಿ ಬಂದಾಗ ಬಂದಾಗಿಂದ ಏನಾಗ್ತಿದೆ ಅಂದರೆ, ಏನೋ ಒಂಥರ ಎಲ್ಲನೂ ಫೇಸ್ ಮಾಡಿಬಿಡ್ತೀನಿ, ನನಗೆ ಈಸಿ ಆಗುತ್ತೆ, ನಾನು ಹೋಗೋ ದಾರಿ ಸುಲಭ ಆಗುತ್ತೆ ಅನ್ನೋ ಒಂದು ವೈಬ್ರೇಷನ್. ನೋಡಿ, ಫಸ್ಟು ನಾನು ಇನ್ನೂ ಸಂಕಲ್ಪ ಮಾಡ್ಕೊಂಡಿಲ್ಲ, ಜಸ್ಟ್ ಎಂಟ್ರಿ ಆಗಿದ್ದೀನಿ ಸರ್. ಇದರಲ್ಲೇ ನಂಗೊಂಥರ ಶಕ್ತಿ ಖಂಡಿತ ಇದೆ ಸರ್, ಖಂಡಿತ ಇದೆ.
ಅಂದರೆ ವೈಬ್ರೇಷನ್ ಇದೆ ಅಂತ.
ನಿಂತ್ಕೊಳ್ಳೋಕೆ ಆಗ್ತಿಲ್ಲ ನಂಗೊಂಥರ. ಅದು ದೊಡ್ಡವ್ರು ಹೇಳ್ತಾರಲ್ಲ ಸರ್, ಏನೋ ಮೈ ರೋಮಾಂಚನ ಆಗುತ್ತೆ ಅಂತ, ಆ ಥರ ಆಗ್ತಿದೆ. ಆಮೇಲೆ ಮಾತುಗಳು ಬರಲ್ಲ ಸರ್. ದೈವಿಕ ಸ್ಥಳಗಳಿಗೆ ಹೋದಾಗ, ತಿರುಪತಿಗೆ ಹೋದಾಗ, ಮಂತ್ರಾಲಯಕ್ಕೆ ಹೋದಾಗ, ಕೆಲವೊಂದು ಕ್ಷೇತ್ರಗಳ ಮಹಿಮೆ ಹೇಗಿದೆ ಅಂದರೆ ಮಾತೇ ಬರಲ್ಲ ಸರ್, ಕಣ್ಣಲ್ಲಿ ನೀರಷ್ಟೇ ಬರುತ್ತೆ. ನನಗೂ ಇಲ್ಲ ಅದೇ ಫೀಲ್ ಆಗ್ತಿದೆ. ನಂಗೆ ಮಂತ್ರಾಲಯಕ್ಕೆ ಹೋದಾಗ ಏನು ಫೀಲ್ ಆಗ್ತಿದೆ ಸೇಮ್ ಆಗ್ತಿದೆ. ಮೊದಲನೇ ವಾರನೇ ನನಗೆ ಈ ಥರ ಫೀಲ್ ಆಗ್ತಿದೆ ಅಂದರೆ ಅದೇ ನಂಬಿಕೆನೇ ಸರ್, ಬೇರೆ ಏನೂ ಹೇಳೋಕ್ಕಾಗಲ್ಲ. ನಂಬಿ ಕೆಟ್ಟವರಿಲ್ಲ. ಗುರು ರಾಯರಾಗ್ಬೋದು, ತಿರುಪತಿ ತಿಮ್ಮಪ್ಪ ಆಗಿರ್ಬೋದು, ಎಲ್ಲೇ ಹೋದ್ರೂ ಅಷ್ಟೇ ದೇವರು ನಂಬಿಕೆಲೇ ಇರ್ತಾನೆ ಸರ್.
ತಮ್ಮ ಹೆಸರು ಹೇಳಿ.
ಸರ್, ನನ್ನ ಹೆಸರು ನಿಖಿತಾ ಸಾರಿಕಾ ಗೌಡ ಅಂತ, ಮೈಸೂರಿಂದ ಬಂದಿದ್ದೀನಿ ಸರ್.
ಎಲ್ಲಿಂದ
ಹ್ಞೂ, thank you.
Start ಮಾಡಲಾ? ಓಕೆ.
ಹೇಳಿ ಮೇಡಮ್.
ನಮಸ್ತೆ, ನಾನು ಮೈಸೂರಿಂದ ಬಂದಿರೋದು, ಸೌಮ್ಯ ಅಂತ ಹೇಳಿ.
ಅಂದರೆ ಈಗ ನೀವು ಈ ಕ್ಷೇತ್ರ ನಿಮ್ಗೆ ಹೆಂಗೆ ಗೊತ್ತಾಯ್ತು ಇಲ್ಲಿ ಫಸ್ಟ್ ಸ್ಟಾರ್ಟಿಂಗ್ ಬರಬೇಕು ಅಂತ?
ನಾನು ಸೋಷಿಯಲ್ ಮೀಡಿಯಾನಲ್ಲೇ ನೋಡಿಕೊಂಡಿದ್ದು. ಎಲ್ಲ ಸೋಷಿಯಲ್ ಮೀಡಿಯಾ ನೋಡ್ತಿದ್ದೆ, ಬರಬೇಕು ಬರಬೇಕು ಅಂತ ತುಂಬ ದಿನದಿಂದ ಅಂದ್ಕೊಳ್ತಿದ್ದೆ, ಆಗಿರಲಿಲ್ಲ. ಬಟ್ ಸರ್ಟೆನ್ ಟೈಮಲ್ಲಿ ಜಾಬ್ ಚೇಂಜಸ್ ವಿಚಾರ ಅಂತ ಬಂದಾಗ ಈ ಕ್ಷೇತ್ರಕ್ಕೆ ಬಂದೆ. ಅದು ಏನೋ ಒಂದು ಇದ್ದ ಉಡಾಫೆಯಿಂದ ಬಂದಿದ್ದೆ ನಾನು ಇಲ್ಲಿಗೆ. ನಮ್ಗೆ ಯೋಗ್ಯತೆ ಇದ್ದರೆ ಕೊಡಿ, ಇಲ್ಲಾಂದರೆ ಬಿಡಿ, ಏನೋ ಬರಬೇಕಲ್ಲ ಅಂತ ಆ ಥರ ಮೈಂಡಲ್ಲಿ ಬಂದಿದ್ದೆ.
ನೆಗ್ಲಿಜೆನ್ಸ್.
ಬಟ್ ಇಲ್ಲಿ ಒಂದು ಹೋಗಿದ್ದ ನೆಕ್ಸ್ಟ್ ಡೇನೇ ನನಗೆ ರಿಜೆಕ್ಟ್ ಆಗಿದ್ದ ಇಂಟರ್ವ್ಯೂ ಕಾಲ್ ಬ್ಯಾಕ್ ಆಯಿತು, ನೀವೇ ಬನ್ನಿ ಅಂತೇಳಿ. ಸೊ ಅದು ಬಲವಾದ ನಂಬಿಕೆ ಮೂಡಿದೆ ಈ ಕ್ಷೇತ್ರದ ಮೇಲೆ.
Thank you.
Thank you.
ಯಾವಾಗಿಂದ ಬರ್ತಾ ಇದ್ದೀರಾ ಈ ಕ್ಷೇತ್ರಕ್ಕೆ? ಹೆಂಗೆ ಅನಿಸುತ್ತೆ ನಿಮ್ಮ ಅನುಭವ ಹಂಚ್ಕೊಳ್ಳಿ.
ಓಕೆ, ಇದು ನಂದು ತರ್ಟೀನ್ತ್ ವೀಕ್ ಬರ್ತಾ ಇರೋದು, ಹದಿಮೂರನೇ ವಾರ. ನಂಗೆ ತುಂಬಾ ಸಕ್ಸಸ್ ಆಗಿದೆ ಸರ್. ನಾವು ಒಂದು ಸರ್ಟೇನ್ ಟೈಮಲ್ಲಿ ನಾವು ಫುಲ್ ಫ್ಯಾಮಿಲಿನೇ ಲೋ ಹೋಗ್ಬಿಟ್ಟಿದ್ವಿ, ಲೈಕ್ ಫಿನಾನ್ಷಿಯಲಿ, ಮೆಂಟಲಿ ಎಲ್ಲ ಥರನೂ ಲೋ ಹೋಗ್ಬಿಟ್ಟಿದ್ವಿ. ಸೊ ಆ ಟೈಮಲ್ಲಿ ನಮ್ಮನ್ನ ಒಂದು ಸರ್ಟೇನ್ ಜನಗಳು ಕೆಳಗೆ ಕೆಳಗೆ ನಮ್ಮನ್ನು ದೂಕಿದ್ರೆ, ಇನ್ನೊಂದು ಅಷ್ಟು ಜನ ರಾಯರ ರೂಪದಲ್ಲಿ ನಮ್ಮನ್ನ ಕೈ ಹಿಡಿದು ಮೇಲಕ್ಕೆತ್ತಿದ್ದಾರೆ. ಅವರೆಲ್ಲ ನಮ್ಮ ತಾಯಿ ಕಡೆ ಸಂಬಂಧಿಕರು. ಸೊ ಅದು ಹಾಗಾಗಿ ನನಗೆ ರಾಯರ ಮೇಲೆ ತುಂಬ ನಂಬಿಕೆ ಇದೆ. ಆ ಸರ್ಟೆನ್ ಟೈಮಲ್ಲಿ ನಾವು ಲೋ ಹೋಗ್ಬಿಟ್ಟಿದ್ವಿ. ಆಮೇಲೆ ಎಲ್ಲ ಥರ ಮೆಂಟಲಿ ಪ್ರೆಷರ್ ಇತ್ತು ನಮಗೆ ಫ್ಯಾಮಿಲಿ ಇಶ್ಯೂಸಲ್ಲಿ. ಸೊ ಎಲ್ಲ ಅದೆಲ್ಲ ರಿಸ್ ಆಗ ನಮ್ಮ ತಾಯಿ ಏನೇ ಇದ್ದರೂ ಎಲ್ಲಿ ಬಿದ್ವೋ ಅಲ್ಲೇ ಎದ್ದೇಳಬೇಕು ಅಂತೇಳಿ ರಾಘವೇಂದ್ರ ಸ್ವಾಮಿ ಹತ್ರ ಸಂಕಲ್ಪ ಮಾಡ್ಕೊಂಡಿದ್ರು. ಸೊ ನಮ್ಮ ಮನೇಲಿ ಪ್ರತಿ ಗುರುವಾರನೂ ಹಬ್ಬನೇ ಆಗುತ್ತೆ, ರಾಯರಿಗೆ ಪೂಜೆ ಪ್ರತಿ ಗುರುವಾರ ನಡೆಯುತ್ತೆ. ಆ ಟೈಮಿಂದ ಅವಾಗಿಂದನೂ ನಮ್ಗೆ ಗ್ರೋತೇ ಸಿಕ್ಕಿದೆ. ಆ್ಯಂಡ್ ಮೋರ್ ಓವರ್ ನಾನು ಈ ಕ್ಷೇತ್ರಕ್ಕೆ ಬರೋಕ್ಕೆ ಸ್ಟಾರ್ಟ್ ಆದಾಗಿಂದ ನನಗೆ ಲೈಫ್ ಲೈಫೇ ಚೇಂಜ್ ಆಯಿತು. ಲೈಫ್ ಲೈಫ್ ಗ್ರಾಫೇ ನೆಕ್ಸ್ಟ್ ಲೆವೆಲ್ ಆಯಿತು. ನಾವು ಸಂಕಲ್ಪ ಮಾಡ್ಕೊಂಡಿದ್ದೆ ನನಗೆ ಜಾಬ್ ಚೇಂಜ್ ಬೇಕಿತ್ತು ಅಂತ ಹೇಳಿ. ಸೊ ಯಾವುದೇ ಒಂದು ವರ್ಷದಿಂದ ಟ್ರೈ ಮಾಡ್ತಿದ್ದೆ ಜಾಬ್ ಚೇಂಜ್ ಆಗಬೇಕು, ಪ್ರಮೋಷನ್ ಆಗಬೇಕಂತ, ಎಲ್ಲೂ ಆಗ್ತಾ ಇರಲಿಲ್ಲ ಆವಾಗ ನನಗೆ. ಸೊ ಇಲ್ಲಿ ಬಂದು ಹೋಗಿ ಸಂಕಲ್ಪ ಮಾಡ್ಕೊಂಡು ಹೋಗಿದ್ದು ನೆಕ್ಸ್ಟ್ ಡೇನೇ ರಿಜೆಕ್ಟ್ ಆಗಿದ್ದ ಇಂಟರ್ವ್ಯೂ ನನಗೆ ಕಾಲ್ ಬ್ಯಾಕ್ ಆಯಿತು. ಇವಾಗ ನಾನು ಒಳ್ಳೆ ಕಂಪ್ನೀಲಿ ಕೆಲಸ ಮಾಡ್ತಾಯಿದ್ದೀನಿ. ನಾನು ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚಾಗಿ ಪ್ಯಾಕೇಜ್ ಕೊಟ್ಟಿದ್ದಾರೆ ಕಂಪ್ನಿಯವರು. ಚೆನ್ನಾಗಿದ್ದೀವಿ ಇವಾಗೆಲ್ಲರೂ. ಆ್ಯಂಡ್ ಮೋರ್ ಓವರ್ ನನ್ನ ತಮ್ಮನ ಇದರಲ್ಲೂ ಅಷ್ಟೇ, ಜಾಬ್ ವಿಚಾರದಲ್ಲೂ ಇಂಟರ್ನ್ಯಾಷನಲ್ ಟ್ರಾನ್ಸ್ಫರ್ ಇತ್ತು ಅವನಿಗೆ. ಇಂಡಿಯಾದಲ್ಲೇ ಟ್ರಾನ್ಸ್ಫರ್ ಆಗಲಿ ಅಂತ ಕೇಳ್ಕೊಂಡಿದ್ವಿ. ಸೊ ಇಂಡಿಯಾದಲ್ಲೇ ಪುಣೆನಲ್ಲಿ ಇವಾಗ ಜ ಇವಾಗ ಜಾಬ್ ಮಾಡ್ತಾ ಇದ್ದಾನೆ. ನನ್ನ ಬ್ರದರ್ ಕೂಡ ಒಳ್ಳೆ ಪೊಸಿಷನ್ನಲ್ಲಿದ್ದಾನೆ. ಆ್ಯಂಡ್ ನಾವು ಈ ಈ ಕ್ಷೇತ್ರಕ್ಕೆ ಬಂದಿದ್ದು ಮೊದಲನೇ ವಾರ ಸಂಕಲ್ಪ ಮಾಡಿ ಹೋಗಿದ್ದಷ್ಟೇ, ಅಷ್ಟಕ್ಕೆ ನನಗೆ ಕೆಲಸ ಜಾಬ್ ಚೇಂಜ್ ಆಯಿತು ಒಳ್ಳೆ ಕಂಪ್ನಿನಲ್ಲಿ. ಅದು ಒಂದಾಯಿತು ಅಂದರೆ ನಾನು ಒಂಬತ್ತನೇ ವಾರ ಈ ಕ್ಷೇತ್ರಕ್ಕೆ ಬರೋವಷ್ಟೊತ್ತಿಗೆ ಕಾರ್ ತೊಗೊಂಡು ಬಂದ್ವಿ, ನಮ್ಮ ಫುಲ್ ಫ್ಯಾಮಿಲಿ ಕಾರ್ ತೊಗೊಂಡು ಬಂದ್ವಿ ಪೂಜೆ ಮಾಡಿಸೋದಕ್ಕೆ. ಇದು ನಮ್ಮ ಲೈಫ್ಗೆ ತುಂಬ ಗ್ರೋತ್ ಕೊಟ್ಟಿದ್ದಾರೆ.
ಅಂದರೆ ಇತ್ತೀಚಿನ ಯೂತ್ಗಳಲ್ಲಿ.
ಹ್ಞೂ ಹ್ಞೂ.